ಈಗ ಬೆಂಗಳೂರಲ್ಲಿ ಆಟೋ ಆಟೋ ಚಾಲಕರ ಬಗ್ಗೆ ತುಂಬ ಕೆಟ್ಟ ಅಭಿಪ್ರಾಯ ಇದೆ.
ಹಾಂ, ನಾನು ಅವರೆಲ್ಲ ವಿರುದ್ಧವಾಗಿ, ಯಾಕೆ ಅಂದರೆ ಇವತ್ತು ಕೆಲವರು ಆಟೋಗಳಿಂದ ಯಾವುದೇ ಪತ್ರಿಕೆ ತೊಗೊಂಡ್ರು ಆಟೋ ಆಟೋ ಡ್ರೈವರಿಂದ ರಾಬ್ರಿ ಅಂತೆ, ಆಟೋಗಳಿಂದ ಗಾಬರಿ ಅಂತೆ ಅಂತ ಬರ್ತಾವ್ರೆ.
ನೀವು ಯಾವ ಥರ ಅದ್ರ?
ಇಲ್ಲ, ಆಟೋದಲ್ಲಿ ಈ ಥರದವರು ಅವರೇ ಅಂತ ತೋರ್ಸೋಣ. ಯಾಕೆಂದರೆ ಒಂದು ಕೆ ಜಿ ಅಕ್ಕಿ ತೊಗೊಂಡ್ರೆ ನಾಲ್ಕು ಕಲ್ಲಿರುತ್ತೆ, ಒಂದು ಹಣ್ಣು ತೊಗೊಂಡ್ರೆ ಮೂರು ಬೀಜ ಇರುತ್ತೆ ಅಂದ್ಬಿಟ್ಟು ನಾವು ಅಕ್ಕಿನೂ ಎಸೆಯಲ್ಲ, ಹಣ್ಣು ಬಿಸೆಯಲ್ಲ, ಸೋಸ್ಕೊಂಡು ತಿನ್ನಬೇಕು. ಆದರೆ ನಮ್ಮ ಆಟೋ ಡ್ರೈವರ್ಗೆ ಒಂದೇ ಒಂದು ಮಾತು ಹೇಳ್ತೀನಿ, ದಯವಿಟ್ಟು ಇದೊಂದು ಕ್ಷಮಿಸಿ. ಇವಾಗ ಬೇರೆಯವ್ರ ಮನೆಗೆ ನಾವು ಇನ್ನೊಬ್ಬರು ಹೋಗ್ತಾ ಇರ್ತಾರೆ, ಐವತ್ತು ರೂಪಾಯಿ ಆಗೋ ಜಾಗಕ್ಕೆ ನೂರು ರೂಪಾಯಿ ತೊಗೊಂಬಿಡ್ತೀನಿ. ನಾಳೆ ನಮ್ಮ ಮನೆಗೆ ಯಾರೂ ಬರೋದೇ ಇಲ್ವಾ? ಅದೇ ನಮ್ಮ ಮನೆಗೆ ಬರೋರ ಹತ್ರ ಬೇ ನಾವು ಬೇರೆಯವ್ರು ನೂರು ರೂಪಾಯಿ ತೊಗೊಂಡಾಗ ನಮ್ಮ ಹತ್ರ ಹೇಳಿದಾಗ ನಮ್ಮ ಬಾಯಲ್ಲಿ ಎಂಥ ಪದ ಬರುತ್ತೆ? ಏನು ಸರ್ಕಲಿಂದ ಇಲ್ಲಿಗೆ ನೂರು ರೂಪಾಯಿ ತೊಗೊಂಡ ಯಾರೋ ಅವನ ಅಮ್ಮನ ಅಕ್ಕನ ಅಂತೀವಿ. ಅಮ್ಮ ಅಕ್ಕನ ಕೊಟ್ಟರೆ ಐನೂರು ಸಾವಿರ ಕೊಡ್ತಾರೆ, ಅಂಥವ್ರಿಗೆ ಬಿಟ್ಟು ಐದು ಹತ್ತಕ್ಕೆ ಯಾಕೆ? ಅದನ್ನ ಹತ್ರ ಬಿಟ್ಬಿಟ್ಟು ನಮ್ಮ ಮನೇಲಿ ಬಂದ್ಬಿಟ್ಟು ನಮ್ಮ ಅಮ್ಮನ ಹತ್ರ ಬಂದ್ಬಿಟ್ಟು ಯಾ ಅಮ್ಮ ನಿಮ್ಮ ಮನೆಗೆ ಬರೋದಕ್ಕೆ ಹಿಂಗೆ ಇದು ಕೊಟ್ಟರೆ ನೂರು ರೂಪಾಯಿ ಕೊಟ್ಟೆ ಅಂದರೆ ಯಾ ಸೂಳೆ ಮಗ ತೊಗೊಂಡ ಅಂತಾರೆ. ಅಮ್ಮ ಸೂಳೆ ಆಗಿದ್ದರೆ ಕಾಂಟಾಸ ಕಾರಲ್ಲಿ ಓಡಾಡ್ಬಿಟ್ಟು ಸಿಕ್ಕ ಸಿಕ್ದವ್ರಿಗೆ ಐನೂರು ರೂಪಾಯಿ ಟ್ರಿಪ್ಸ್ ಕೊಡ್ಬೋದಾಯಿತು. ಅಮ್ಮ ಕರೆಕ್ಟಾಗಿರೋದಕ್ಕೆ ಆಟೋ ಓಡಿಸ್ಕೊಂಡು ಐವತ್ತು ರೂಪಾಯಿ ಕೈ ಚಾಚ್ತಿದ್ವಿ.